ಮತ್ತೆ ರೀಸ್ಟಾಕ್ ಆಗಲ್ಲ.
ಇದಂತೂ
ಎಲ್ಲೋಗೆ ಪರ್ಪಲ್ ಇಮಿಟೇಷನ್ ಕ್ರೇಪ್ ಅಲ್ಲಿ ಪ್ರೀಮಿಯಂ. ಇದು royal blue embroidered all over the saree embroidery ಇದೆ.
ಬಂದಿದೆ ಪೇಂಟಿಂಗ್. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ಸೀರೆಗಳು ಹೊಸ ಸ್ಟಾಕ್ಗಳು ಬಂದಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನನ್ನ ಮಗಳು ತೋರಿಸ್ತಾಳೆ.
ನಮಸ್ಕಾರ. ಎಲ್ರು ಆರೆಂಜ್ ಬ್ಲಾಕ್ ಕೇಳ್ತಿದ್ರಿ, ಮೂರ್ ಸರಿ ರೀಸ್ಟಾಕ್ ಮಾಡಿದೆ, ಮತ್ತೆ ಇದನ್ ಇದೊಂದ್ ಸರಿ ಫೋರ್ತ್ ಟೈಮ್ ರೀಸ್ಟಾಕ್ ಮಾಡಿದೀನಿ. ಅಮ್ಮ ಉಟ್ಟಿದ ಸೀರೆ orange with black combination restock ಆಗಿದೆ ಅಂಡ್ ಆನ್ ಡಿಮ್ಯಾಂಡ್ ಆಗಿರೋದ್ರಿಂದ ಇದಕ್ಕೆ ನಾನು ಕೋಟ್ ಮಾಡ್ತಿರೋ ಪ್ರೈಸ್ ತೌಸಂಡ್ ಫೋರ್ ಹಂಡ್ರೆಡ್. ಇದ್ರಲ್ಲಿ ಕಲರ್ಸ್ ಬಂದಿದೆ, ಹಬ್ಬದ ಸೀಸನ್, ಎಲ್ಲರೂ ಕಲರ್ಸ್ ಕೇಳ್ತಿದ್ರಿ, ತೋರಿಸ್ತೀನಿ ಒಂದೊಂದೇ ಕಲರ್ಸ್. ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ. ಇದು ಪ್ಯಾರೆಟ್ ಗ್ರೀನ್ ಅಲ್ಲೇ ಸ್ವಲ್ಪ ಲೈಟ್, ಒಂದ್ ಸ್ವಲ್ಪ ಲೈಟ್ ಇದೆ, ರಾಮ ಗ್ರೀನ್ ಬಾರ್ಡರ್. ಇದು ಆರೆಂಜ್, ಸೇಮ್ ಅದೇ ಆರೆಂಜ್ಗೆ ಪರ್ಪಲ್ ಬಂದಿದೆ, ಡಾರ್ಕ್ ಪರ್ಪಲ್. ಅದು ಆರೆಂಜ್ ವಿತ್ ಬ್ಲಾಕ್, ಇದು ಡಾರ್ಕ್ ಪರ್ಪಲ್. ಇದೊಂದು ರೇರ್ ಕಾಂಬಿನೇಷನ್, ಇದು ಸೇಮ್ ಮೈಸೂರು ಸಿಲ್ಕ್ ಅಲ್ಲಿ ಇದೆ ಈ ಕಾಂಬಿನೇಷನ್. ರಾಮ ಗ್ರೀನ್ಗೆ ಆರೆಂಜ್. ಇದು ಮಸ್ಟರ್ಡ್ ಎಲ್ಲೋ, ಮಸ್ಟರ್ಡ್ ಎಲ್ಲೋಗೆ ವೈನ್. ಇದ್ರಲ್ಲೇ ಒಂದು ವೇರಿಯೇಷನ್ ಕಲರ್ ತೋರಿಸ್ತೀನಿ. ಮಸ್ಟರ್ಡ್ ಎಲ್ಲೋಗೆ ಪರ್ಪಲ್ ವೈನ್ ಇದು. ಇನ್ನೊಂದು ಇದ್ರಲ್ಲೇ ಸ್ವಲ್ಪ ಡಾರ್ಕ್, ಇದು ಡಾರ್ಕ್ ಮಸ್ಟರ್ಡ್ ಎಲ್ಲೋಗೆ ವೈನ್. ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ, ಅದು ಹತ್ರದಲ್ಲಿ ನೋಡಕ್ ಗೊತ್ತಾಗತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಫೋರ್ ಹಂಡ್ರೆಡ್. ಇದೊಂದು ಲಾಸ್ಟ್ ಕಾಂಬಿನೇಷನ್ ಈ ಈ ಪ್ಯಾಟರ್ನ್ ಅಲ್ಲಿ ರಾಯಲ್ ಬ್ಲೂಗೆ ಸ್ಕೈ ಬ್ಲೂ, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ. ಎಲ್ಲರೂ ಕೇಳ್ತಾ ಇದ್ರಿ ಗೋಲ್ಡ್ ಸ್ಯಾರೀಸ್, ಒಂದ್ಸರಿ ಔಟ್ ಆಫ್ ಸ್ಟಾಕ್ ಆಯ್ತು, ಮತ್ತೆ ತರ್ಸಿದೀನಿ. ಇದು ಪ್ರಾಪರ್ ಗೋಲ್ಡ್, ಇದು ಕಾಪರ್ ಗೋಲ್ಡ್ ರೀಸ್ಟಾಕ್ ಆಗಿದೆ. ಬೇರೆ ಕಾಂಬಿನೇಷನ್, ಬೇರೆ ಇದ್ರಲ್ಲಿ ಬೇರೆ ಶೇಡ್ಸ್ ಇನ್ನೂ ಬಂದಿಲ್ಲ ಸ್ಟಾಕ್ಗೆ. ಮತ್ತೆ ಇದು ಬುಟ್ಟ ಪ್ಯಾಟರ್ನ್ ಅಲ್ಲಿ ಕ್ರೇಪ್, ಇಮಿಟೇಷನ್ ಕ್ರೇಪ್.
ತುಂಬಾ ಜನ ಕೇಳ್ತೀರಿ ಫಸ್ಟು ಎಲ್ಲ ತರ್ಸ್ ಎಲ್ಲ ತರಿಸಿ ಸೇಲ್ ಆಯ್ತು.
ಕಲರ್ಸ್ ತರಿಸಿ ಎಲ್ಲ ಸೇಲ್ ಆಯ್ತು ಫಸ್ಟ್ ತರ್ಸಿದ್ದು. ಇದು ಮತ್ತೆ ಪ್ರೀ ಆರ್ಡರ್ ತಗೊಂಡು ಮಾಡ್ಸಿರೋದು ಕಲರ್ಸ್.
ತಿರ್ಗಾ
ಇದು ಒಳ್ಳೆ ಆರೆಂಜ್ಗೆ ಪಿಂಕ್ ರೇ, ಇದು ಆನ್ ಗೋಯಿಂಗ್ ಕಾಂಬಿನೇಷನ್ ಅನ್ಬೋದು, ಟ್ರೆಂಡಿಂಗ್. ಇದು ಆರೆಂಜ್ಗೆ ಪರ್ಪಲ್, ಆರೆಂಜ್ಗೆ ಪರ್ಪಲ್. ಎಲ್ಲ ಇದು ಸಿಂಗಲ್ ಪೀಸಸ್ ಇರುತ್ತೆ, ಯಾವುದು ಮತ್ತೆ ರೀಸ್ಟಾಕ್ ಆಗಲ್ಲ.
ಇದಂತೂ ಇದಂತೂ ಸೂಪರ್ ಕಲರ್.
ಇದು ಯೆಲ್ಲೋ, ಯೆಲ್ಲೋಗೆ ಪರ್ಪಲ್ ನೋಡಿ, ತುಂಬಾ ಚೆನ್ನಾಗಿದೆ ಯೆಲ್ಲೋಗೆ ಪರ್ಪಲ್. ಸೊ ಈ ಮೂರ್ ಕಲರ್ ಇದೆ. ಇದು ಇವಾಗ ಸದ್ಯಕ್ಕೆ ರೀಸ್ಟಾಕ್ ಆಗಿರೋದು ಸಿಂಗಲ್ ಪೀಸಸ್ ಈ ಮೂರ್ ಕಲರ್. ಇದಕ್ಕೆ ನಾನು ತೌಸಂಡ್ ನೈನ್ ಹಂಡ್ರೆಡ್ ಕೋಟ್ ಮಾಡ್ತಿದ್ದೆ, ಬಟ್ ಈಗ ಎರಡ್ ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದೆಲ್ಲ on demand sarees, two thousand free shipping. ಯಾವುದೇ ಸ್ಯಾರಿ ನಾನು ತೋರಿಸ್ತಿರೋದು ಫ್ರೀ ಶಿಪ್ಪಿಂಗ್. ರಾಯಲ್ ಬ್ಲೂ ಎಲ್ಲರೂ ಕೇಳ್ತಿರೋದು ರಾಯಲ್ ಬ್ಲೂ. ಇದರಲ್ಲಿ ಯಾವ್ಯಾವ ವೆರಿ ವೆರೈಟೀಸ್ ಇದೆ ರಾಯಲ್ ಬ್ಲೂಲಿ ತೋರಿಸ್ತೀನಿ. ಸೊ ಇದೊಂದು ಚೆಕ್ಸ್, ಡಬಲ್ ಲೇಯರ್ ಚೆಕ್ಸ್. ಇದು same K S I C design ಅಂತ ಹೇಳ್ಬೋದು, ಬಟ್ ಈಗ ನಾನ್ ತೋರಿಸ್ತಿರೋದೆಲ್ಲ ಇಮಿಟೇಷನ್ ಕ್ರೇಪ್. ಇದು ಮ್ಯಾಂಗೋ, ಮ್ಯಾಂಗೋ.
ಇನ್ನೊಂದು ರಾಯಲ್ ಬ್ಲೂ ಇದೆ, ಅದು ಎರಡ್ ಕಡೆನೂ ಇದು ಮ್ಯಾಂಗೋ, ಎರಡ್ ಕಡೆನೂ ಮ್ಯಾಂಗೋ ಡಿಸೈನ್ ಬರುತ್ತೆ. ಇದು ಒಳ್ಳೆ peacock double layer peacock pattern royal ಬ್ಲೂಲಿ ಎರಡ್ ಕಡೆನೂ ಅದೇ ಬರುತ್ತೆ. ಸೊ ಮ್ಯಾಂಗೋಗೆ ಮತ್ತೆ ಪೀಕಾಕ್ಗೆ ಎಕ್ಸ್ಟ್ರಾ ವೈಟ್ ಬ್ಲೌಸ್ ಬರುತ್ತೆ. Thousand four hundred rupees each. ಮತ್ತೆ ಚೆಕ್ಸ್ ಏನ್ ತೋರಿಸ್ದೆ ಅದಕ್ಕೆ ತೌಸಂಡ್ ಸಿಕ್ಸ್ ಫಿಫ್ಟಿ ಆಗುತ್ತೆ, ಬ್ಲೌಸ್ ಬರೋದಿಲ್ಲ. ಮತ್ತೆ ಎಲ್ಲ ಸ್ಯಾರೀಸ್ಗೂ ಫ್ರೀ ಶಿಪ್ಪಿಂಗ್ ಇರುತ್ತೆ. ನಾನು ಡಬಲ್ ಲೇಯರ್ ಪೀಕಾಕ್ ಪ್ಯಾಟರ್ನ್ ಏನ್ ರಾಯಲ್ ಬ್ಲೂ ತೋರಿಸ್ದೆ ಅದರಲ್ಲಿ ಇದೊಂದು ಕಲರ್ ಇದೆ ವೈನ್, ಮತ್ತೆ ಇನ್ನೊಂದು ಕಲರ್ ಇದೆ ರೆಡ್.
ಇದು ಯಾವುದು ಹಳೆ ಸ್ಟಾಕ್ ಅಲ್ಲ, ಅಂದ್ರೆ ನಮ್ದು ಹಳೇದು ಅಲ್ಲ, ಎಲ್ಲ ಸೀರೆನೂ ಸೇಲಾಗಿ ಮತ್ತೆ ತರ್ಸಿರೋದೆಲ್ಲ.
ಎಲ್ಲ ಸೇಲ್ ಆಗಿ ಮತ್ತೆ ತರಿಸಿರೋದು. ರೆಡ್, ಇದು ವೈನ್ ಇದೆ, ರಾಯಲ್ ಬ್ಲೂ ಇದೆ, ರೆಡ್ ಇದೆ ಈ ಕಾಂಬಿನೇಷನ್ ಅಲ್ಲಿ. ಪ್ರೀಮಿಯಂ ಕಲೆಕ್ಷನ್, ಎಲ್ಲರೂ ಪ್ರೀಮಿಯಂ ಕಲೆಕ್ಷನ್ ತೋರಿಸಿ, ಮ್ಯಾಂಗೋಲಿ ಮತ್ತೆ ರೀಸ್ಟಾಕ್ ಮಾಡಿಸಿ ಅಂತಿದ್ರು. ಟ್ರೈ ಮಾಡಿ ನಾಲ್ಕು ಕಲರ್ ಸಿಕ್ಕಿದೆ ನನಗೆ. ಒಂದು ಇದು ಕಾಫಿ ಬ್ರೌನ್ ಪ್ರೀಮಿಯಂ ಕಲೆಕ್ಷನ್, ಇದು ಕ್ರೇಪಲ್ಲಿ, ಇಮಿಟೇಷನ್ ಕ್ರೇಪಲ್ಲಿ ಪ್ರೀಮಿಯಂ. ಇದು ರಾಯಲ್ ಬ್ಲೂ, ರಾಯಲ್ ಬ್ಲೂ ಸುಮಾರಾಗಿ ಐದು ಪೀಸಸ್ ಸೇಲ್ ಮಾಡಿದ್ದೀನಿ. ಇದು ರಾಮ ಗ್ರೀನ್. ಏನಂದ್ರೆ ಇದು speciality all over the sari, ಕೆಳಗಡೆ ಬಾರ್ಡರ್ ಹತ್ರ ಎಂಬ್ರಾಯ್ಡ್ರಿ, ಇದು ಪೇಂಟ್ ಅಲ್ಲ ಅಥವಾ ಪ್ರಿಂಟ್ ಅಲ್ಲ, ಇದು ಎಂಬ್ರಾಯ್ಡ್ರಿ. ಹಿಂದೆ ತೋರಿಸ್ತೀನಿ ನೋಡಿ,
ಹಿಂದೆಯಿಂದ ತೋರಿಸಿ ನೋಡಿ, ಎಂಬ್ರಾಯ್ಡ್ರಿಂಗ್ ಇದು ಪೇಂಟಿಂಗ್ ಅಲ್ಲ, ಮತ್ತೆ ಏನು ಡಿಸೈನ್ ಅಲ್ಲ, ಬುಟ್ಟ ಅಲ್ಲ, ಎಂಬ್ರಾಯ್ಡ್ರಿಂಗ್
embroidered all over the sari embroidery ಇದೆ. ಇದು ಸಿಲ್ಕ್ ಥ್ರೆಡ್ ಅಲ್ಲಿ ಎಂಬ್ರಾಯ್ಡ್ರಿ ಮಾಡಿರೋದು. ಮತ್ತೊಂದು ಕಲರ್ ಇದೆ ರಾಣಿ ಪಿಂಕ್.
ಕಾಣಿ.
ರಾಣಿ ಪಿಂಕ್ ಅಲ್ಲೂ ಒಂದ್ ಮೂರ್ ಸ್ಯಾರಿ ಸೇಲ್ ಮಾಡಿದೀನಿ. ಸೊ ಈ ಫೋರ್ ಪೀಸಸ್ ಸಿಂಗಲ್ ಪೀಸಸ್ ಇದೆ, ಫೋರ್ ಕಲರ್ಸ್. ಯಾರು ಬುಕ್ ಮಾಡ್ತೀರಾ ಅವ್ರಿಗೆ. ಅಂಡ್ ಇದಕ್ಕೆ price three thousand one hundred,
ತಿರ್ಗಾ ತಿರ್ಗಾ ಸಿಗಲ್ಲ, ನೀವು ಕೇಳಿದ್ರೆ ಸಿಗಲ್ಲ.
three thousand one hundred free shipping. ಮತ್ತೆ ಅದು ರೀಸ್ಟಾಕ್ ಆಗೋದು ಕಷ್ಟ. ಅಂಡ್ ನಾನ್ ತೋರಿಸ್ತಿರೋ ಸ್ಯಾರೀಸ್ ಎಲ್ಲ ರೀಸ್ಟಾಕ್ ಆಗೋದು ಕಷ್ಟ, ಯಾಕಂದ್ರೆ ಹಬ್ಬದ ಸೀಸನ್. ಮತ್ತೆ ಈಗ ನಾನು ನನ್ನ ಹತ್ರ ಇರೋ ಸಿಂಗಲ್ ಪೀಸಸ್ ಎಲ್ಲ ಸೇಲ್ ಆಗಿ ರೀಸ್ಟಾಕ್ ಆಗೋದು ತುಂಬಾ ಕಷ್ಟ ಅನ್ನೋ ಸ್ಯಾರೀಸ್ ಯಾವ್ದಿದೆ ಸಿಂಗಲ್ ಪೀಸಸ್ ಅದನ್ನ ತೋರಿಸ್ತೀನಿ. ಇದ್ರಲ್ಲಿ ಎಲ್ಲ ಕಲರ್ಸ್ ಹೋಗಿ ಎರಡ್ ಕಲರ್ ಉಳಿದಿದೆ, ಬ್ಲ್ಯಾಕ್ ಮತ್ತೆ ರಾಮ ಗ್ರೀನ್, ಎರಡ್ ಕಲರ್ ಉಳಿದಿದೆ. ತೌಸಂಡ್ ಸಿಕ್ಸ್ ಫಿಫ್ಟಿ ಆಗುತ್ತೆ. ಇದಕ್ಕೆ ರಿಚ್, ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದೀನಿ, ರಿಚ್ ಪಲ್ಲು ಬರುತ್ತೆ, ರಿಚ್ ಬ್ಲೌಸ್ ಬರುತ್ತೆ. ಆಲ್ ಓವರ್ the sari ಇದೇ ತರ ಬುಟ್ಟ ವಿತ್ ಚೆಕ್ಸ್ ಇರುತ್ತೆ. Thousand six fifty. Royal blue ತೋರ್ಸಕ್ ಮರ್ತೋದೆ, ಇದೊಂದು ರೀಸ್ಟಾಕ್ ಆಗಿರೋ ಪ್ಯಾಟರ್ನ್. ರೀಸ್ಟಾಕ್ ಆಗ್ತಿದ್ದಂಗೆ ನನ್ನ ನೇಬರ್ಸ್ ಎಲ್ಲ ತಗೊಂಡು ಉಳ್ದಿರೋದು ಒಂದೇ ಸ್ಯಾರಿ ಇದು. ಯಾರು ಬೇಗ ಬುಕ್ ಮಾಡ್ತೀರಾ ಅವ್ರಿಗೆ ಸಿಗುತ್ತೆ. ಒಂದೇ ಇದೆ, ಮತ್ತೆ ರೀಸ್ಟಾಕ್ ಆಗತ್ತಾ ಇಲ್ವಾ ಅದ್ ನನಗ್ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಬಟ್ ಸದ್ಯಕ್ಕೆ ಒನ್ ಪೀಸ್ ಇದೆ.
ತುಂಬಾ ಮಳೆ ಮಳೆ
ನಾನು ಯಾಕೆ ರೀಸ್ಟಾಕ್ ಆಗತ್ತಾ ಇಲ್ವಾ, ಕಷ್ಟ ರೀಸ್ಟಾಕ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇದೆಲ್ಲ ಡೈ ಆಗೋ ಸ್ಯಾರಿ. ವೈಟ್ ಕಲರ್ ಸ್ಯಾರಿಗೆ ಬೇಕಾಗಿರೋ ಕಲರ್ನ ಡೈ ಮಾಡ್ತಾರೆ. ಡೈ ಮಾಡಿ ಅದನ್ನ ಒಣಗ್ಸಕ್ಕೆ ಈ ಮಳೇಲಿ ಕಷ್ಟ ಆಗ್ತಿದೆ. ಮತ್ತೆ ಮತ್ತೆ ಅಲ್ಲಿ ಬೇರೆ ಕಡೆಯಿಂದ ಶಿಪ್ ಆಗ್ಬೇಕಲ್ಲ ನಮ್ ಬೆಂಗಳೂರಿಗೆ, ಸೊ ಮಳೆ ಇರೋದ್ರಿಂದ ಡಿಲೇ ಆಗ್ತಿದೆ. ಸೊ ಇದೊಂದು ಸ್ಯಾರಿ ಇದೆ, ಟೀಲ್ ಬ್ಲೂ ಕಲರ್, ಹಳೆ ವಿಡಿಯೋಸ್ ಅಲ್ಲಿ ತೋರಿಸಿದೀನಿ. ಸಿಂಗಲ್ ಸ್ಯಾರಿ ಇದು ನನ್ನ ಹತ್ರ ಇರೋದು. ಮತ್ತೆ ಸಿಂಗಲ್ ಪೀಸಸ್ ಅಲ್ಲಿ ತ್ರೀ ಡಿ ಪ್ಯಾಟರ್ನ್ ಅಲ್ಲಿ ಇರೋ ಸ್ಯಾರೀಸ್ ತೋರಿಸ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಾ, ಮಸ್ಟರ್ಡ್ಗೆ Rama green, half and half pattern. ಮತ್ತೆ ಇದು ಪಿಸ್ತಾಗೆ ವೈನ್, ಅಂದ್ರೆ ಪರ್ಪಲ್ ಇದೆ, ವೈನ್ ಇಲ್ಲ ಪರ್ಪಲ್ ಇದೆ. ಈ ಎರಡು ಸ್ಯಾರಿ ಇದೆ ಸಿಂಗಲ್ ಪೀಸಸ್ ಅಲ್ಲಿ. ಇನ್ನ ಎರಡು ತ್ರೀ ಡಿಲ್ ಯಾವ್ದಿದೆ ಅಂದ್ರೆ ಮಸ್ಟರ್ಡ್ಗೆ ರಾಮ ಗ್ರೀನ್ ಅಲ್ಲಿ ತ್ರೀ ಡಿ ಪ್ಯಾಟರ್ನ್ ಅಲ್ಲಿ ಇದೆ ನೋಡಿ ಇದು. ಇನ್ನೊಂದು ಸ್ಕೈ ಬ್ಲೂ ಅಂಡ್ ಪರ್ಪಲ್, ನಾನು ಉಟ್ಟಿದ ಸ್ಯಾರಿದೆ ಇನ್ನೊಂದು ಕಲರ್ ಇದು, ಸ್ಕೈ ಬ್ಲೂಗೆ ಪರ್ಪಲ್. ಇದು ತ್ರೀ ಡಿ ಪ್ಯಾಟರ್ನ್ ಅಲ್ಲಿ ಫೋರ್ ಫೋರ್ ಕಾಂಬಿನೇಷನ್ಸ್ ಇದೆ. ಮತ್ತೆ ಇದು ಫೈನಲ್ ಸ್ಯಾರಿ. ಇದ್ರಲ್ಲಿ ಸುಮಾರು ಜನ ಕಲರ್ಸ್ ಕೇಳ್ತಿದ್ದೀರಾ, ಕಲರ್ಸ್ ಸಿಗ್ತಾ ಇಲ್ಲ, ಡೈ ಆಗೋದ್ ಕಷ್ಟ ಆಗ್ತಿದೆ. ತುಂಬಾ ಸಾಫ್ಟ್ ಇದೆ ಸ್ಯಾರಿ. ಇದ್ರಲ್ಲಿ ಟೂ ಕಲರ್ಸ್ ಉಳಿದಿದೆ, ಆಲಿವ್ ಗ್ರೀನ್ಗೆ ವೈನ್ ಕಲರ್, ಪಿಂಕ್ಗೆ ಬಾಟಲ್ ಗ್ರೀನ್ ಕಲರ್. ಸೊ ಈ ಎರಡ್ ಸ್ಯಾರಿ ಸಿಂಗಲ್ ಪೀಸಸ್ ಅಲ್ಲಿ ಇರೋದು. ಸೊ ಈಗ ತೋರಿಸಿದ ಅಷ್ಟು ಸ್ಯಾರೀಸ್ ಅಲ್ಲಿ ಸಿಂಗಲ್ ಪೀಸಸ್ ಅಂತ ಮೆನ್ಷನ್ ಮಾಡಿರೋದು ಮಾತ್ರ ಲಿಮಿಟೆಡ್ ಸ್ಟಾಕ್, ಮತ್ತೆ ರೀಸ್ಟಾಕ್ ಆಗೋದ್ ಕಷ್ಟ. ಮತ್ತೆ ಫಸ್ಟ್ ತೋರಿಸಿದ ಪ್ಯಾಟರ್ನ್ಸ್ ಯಾವ್ದು, ಆರೆಂಜ್ ಅಂಡ್ ಬ್ಲ್ಯಾಕ್ ಯಾವ್ದಿದೆ ಅದ್ರಲ್ಲಿ ಕಲರ್ಸ್ ತೋರಿಸಿದೀನಿ, ಅದ್ರಲ್ಲಿ ಮಲ್ಟಿಪಲ್ ಪೀಸಸ್ ಇದೆ, ಅದನ್ನು ಲಿಮಿಟೆಡ್ ಅಂತಾನೆ ಹೇಳ್ತೀನಿ. ಯಾರು ಬುಕ್ ಮಾಡ್ತೀರಾ ಬೇಗ ಬುಕ್ ಮಾಡಿ. ಸೊ ಹಬ್ಬದ ಸೀಸನ್ ಇನ್ ಒಂದ್ ವಾರ ಇದೆ ಕರೆಕ್ಟ್ ಆಗಿ ಇವತ್ತಿಗೆ ಹಬ್ಬಕ್ಕೆ. ಬೇಗ ಬುಕ್ ಮಾಡಿದ್ರೆ ನಾನು ಬೇಗ ಕೊರಿಯರ್ ಮಾಡ್ಬೋದು, ಇಲ್ಲ ಅಂದ್ರೆ ನನ್ಗೆ ಇಮಿಡಿಯೇಟ್ ಕೊರಿಯರ್ ಮಾಡೋದ್ ಕಷ್ಟ ಆಗತ್ತೆ. ಬೆಂಗಳೂರು ಅಂದ್ರೆ ಇಮಿಡಿಯೇಟ್ ಕಳ್ಸ್ಬೋದು, ಬಟ್ ಊರಿಂದ ಊರಿಗೆಲ್ಲ ಬುಕ್ ಮಾಡ್ತಿದ್ದೀರಾ. ಮತ್ತೆ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಎಲ್ಲರೂ ಕೇಳ್ತಿದ್ದೀರಾ, ಬುಕ್ ಮಾಡ್ತಿರೋರ್ಗೆಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಇಷ್ಟು ಸ್ಯಾರೀಸನ್ನು ನಾವು ಸಿಲ್ಕ್ ಸ್ಯಾರಿ ಹೆಂಗ್ ಮೇಂಟೈನ್ ಮಾಡ್ತೀವಿ ಹಂಗ್ ಮೇಂಟೈನ್ ಮಾಡಿದ್ರೆ ಒಳ್ಳೇದು. ಡ್ರೈ ವಾಶ್ ಮಾಡಿಸಿ ಅಂತ ಹೇಳ್ತೀನಿ, ಯಾಕಂದ್ರೆ ಈ ಸ್ಯಾರೀಸ್ ಕಲರ್ ಬಿಡಲ್ಲ ಅಂತ ಹೇಳ್ತಾರೆ, ಬಟ್ ನಾವು ದುಡ್ಡು ಕೊಟ್ಟು ಸ್ಪೆಂಡ್ ಮಾಡಿ ತಗೊಂಡಿರೋದ್ರಿಂದ ನಾವು ನಮ್ ಸೀರೆಗಳನ್ನ ಡ್ರೈ ವಾಶ್ ಮಾಡಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಅದು ಸಿಲ್ಕ್ ಸ್ಯಾರಿ ಇವಾಗ ಹೆಂಗ್ ಇಮಿಟೇಷನ್ ಸ್ಯಾರಿ ಹೆಂಗ್ ಕಾಣ್ತಿದೆ ಹಂಗೆ ಮೇಂಟೈನ್ ಆಗುತ್ತೆ. ಸೊ ಎಲ್ಲರೂ ಡ್ರೈ ವಾಶ್ ಮಾಡಿಸಿ. ಮತ್ತೆ ಎಲ್ರಿಗೂ ತುಂಬಾ thanks. ನನ್ನ ಗ್ರೂಪಲ್ಲೂ ಅಪ್ಡೇಟ್ ಮಾಡಿದೀನಿ, ನನ್ನ ವಾಟ್ಸ್ಆಪ್ ಗ್ರೂಪಲ್ಲಿ ಎಲ್ರು ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದೀರಾ, ತಗೊಂಡಿರೋರೆಲ್ಲ ಬೇಗ ಕೊರಿಯರ್ ಮಾಡ್ತಾ ಇದ್ದೀರಾ, ರಿಸೀವ್ ಆಯ್ತು, ಸ್ಯಾರಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀರಾ. ಮತ್ತೆ premium sarees and normal imitation ಸ್ಯಾರೀಸ್ಗೆ difference ಇದೆ, ಅದೊಂದು ತಿಳ್ಕೊಳ್ಳಿ. ಮತ್ತೆ ಎಲ್ಲರೂ ನನಗೆ ರಿವ್ಯೂಸ್ ಕೊಡ್ತಿರೋದು ಮತ್ತೆ ಮೆಸೇಜ್ ಮಾಡಿ ಚೆನ್ನಾಗಿದೆ thank you ಹೇಳ್ತಿದ್ದೀರಾ, ಅದಕ್ಕೆ ಬಂದು ನಾನು ಎಲ್ರಿಗೂ ಬಿಗ್ thanks ಹೇಳ್ತೀನಿ. ತುಂಬಾ thanks.
ಸೊ ಇವತ್ತು ತೋರಿಸಿರೋ ಅಷ್ಟು ಕಲೆಕ್ಷನ್ಸ್ ಬೇಗ ಬುಕ್ ಮಾಡಿ, ನಾನು ಬೇಗ ಕೊರಿಯರ್ ಮಾಡ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇದೆ, ವಾಟ್ಸ್ಆ್ಯಪ್ ಮಾಡಿ. ವಾಟ್ಸ್ಆ್ಯಪ್ ಮಾಡಿ ನಾನು ಬೇಗ ರೆಸ್ಪಾಂಡ್ ಮಾಡ್ತೀನಿ. ಇನ್ ಕೇಸ್ ಡಿಲೇ ಆಯ್ತು ಅಂದ್ರೆ ಖಂಡಿತ ರೆಸ್ಪಾಂಡ್ ಮಾಡ್ತೀನಿ. ಕಾಲ್ ಮಾಡಕ್ ಹೋಗ್ಬೇಡಿ, ನನಗೂ ಶೆಡ್ಯೂಲ್ಸ್ ಬ್ಯುಸಿ ಇರುತ್ತೆ. ಆ, ಬೇಗ ಆರ್ಡರ್ ತಗೊಳ್ತೀನಿ, ಬೇಗ ಕಳಿಸ್ತೀನಿ. Thank you. Jai Shriram.